Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Israel ಹಾಗೆ Iran ನಡುವೆ ನಡೀತಾ ಇರುವಂತಹ ಯುದ್ಧವು ಯಾವುದೇ ರೀತಿಯಲ್ಲೂ ಹಿಡಿತಕ್ಕೆ ಸಿಗದಂತೆ ಮುನ್ನುಗ್ತಾ ಇದೆ. ಯಾಕಂತಂದ್ರೆ ಒಂದ್ ಕಡೆ Israel ಹಠವನ್ನ ಬಿಟ್ಟು ಶಾಂತಿ ಮಾತುಕತೆಗೆ ಮುಂದಾಗ್ತಾ ಇಲ್ಲ, ಹಾಗೆ ಇನ್ನೊಂದ್ ಕಡೆ Iran ತನ್ನ ಬಳಿ ಇರುವಂತಹ ವಿನಾಶಕಾರಿ ಅಸ್ತ್ರವನ್ನ ಹೊರಗೆ ತೆಗೆದು Israel ಗೆ ಬೆದರಿಕೆ ಹಾಕೋದನ್ನ ನಿಲ್ಲಿಸ್ತಾ ಇಲ್ಲ. ಹೀಗಾಗಿ Israel ಹಾಗೆ Iran ನಡುವೆ ಘೋರ ಯುದ್ಧ ನಡೆದು ನಾಶವಾಗಿ ಹೋಗುವಂತಹ ಮುನ್ಸೂಚನೆ ಇದೀಗ ಸಿಗ್ತಾ ಇರುವಂತಹ ಸಮಯದಲ್ಲೇ Iran ಬಗ್ಗೆ ಸ್ಫೋಟಕ ಮಾಹಿತಿ ಓಡಾಡ್ತಾ ಇದೆ. ಹಾಗಾದ್ರೆ Israel ವಿರುದ್ಧ ಪರಮಾಣು ಬಾಂಬ್ ಹಾಕಲಿಕ್ಕೆ ಸಿದ್ಧವಾಯ್ತಾ Iran? ಹೌದು, Iran ದೇಶದ ಬಳಿ ಪರಮಾಣು ಸ್ಥಾವರಗಳು ಇದ್ದು ವ್ಯವಸ್ಥಿತವಾಗಿ Iran ದೇಶ ತನ್ನ ಬಳಿ ಪರಮಾಣು ಅಸ್ತ್ರಗಳನ್ನ ಸಿದ್ಧ ಮಾಡಿಟ್ಕೊಂಡು ನಿಂತಿದೆ ಎಂಬ ಆರೋಪ ಇದೆ. ಅದರಲ್ಲೂ ಕೂಡ ತನ್ನ ಸುತ್ತಮುತ್ತ ಬರೀ ಶತ್ರುಗಳನ್ನೇ ಸೃಷ್ಟಿಸಿಕೊಂಡಿರುವ Iran ದೇಶದಲ್ಲಿ ಪರಮಾಣು ಅಸ್ತ್ರದ ಅಗತ್ಯತೆ ಇದೆ ಎಂಬ ವಾದ ಮೊದಲಿನಿಂದ ಕೂಡ ಇತ್ತು. ಹೀಗಿದ್ದಾಗ ಇತ್ತೀಚೆಗೆ Israel ವಿರುದ್ಧ Iran ದೊಡ್ಡ ಯುದ್ಧವನ್ನ ಸಾರಿದಂತೆ ಕಾಣ್ತಾ ಇದೆ. ಹೀಗೆ ಎಲ್ಲಾ ಬೆಳವಣಿಗೆ ನಡುವೆ ದಿಢೀರ್ Iran ದೇಶ ಯಾರಿಗೂ ತಿಳಿಯದಂತೆ ರಹಸ್ಯವಾಗಿ ನೆಲದಲ್ಲಿ ಪರಮಾಣು ಬಾಂಬ್ ಪರೀಕ್ಷೆ ನಡೆಸಿದ್ಯಾ ಎಂಬ ಪ್ರಶ್ನೆ ಮೂಡಿದೆ. ಇನ್ನು Iran ಸಮೀಪದಲ್ಲಿ ಪರಮಾಣು ಬಾಂಬ್, ಹೌದು, Israel ವಿರುದ್ಧ Iran ಪರಮಾಣು ಬಾಂಬ್ ಹಾಕುತ್ತಾ, ಈ ಮೂಲಕ Iran ಭೂಮಿಯ ನಾಶಕ್ಕೆ ಮುನ್ನುಡಿಯನ್ನ ಬರೆಯುತ್ತಾ ಎಂಬ ಪ್ರಶ್ನೆ ಇದೀಗ ಕಾಡತೊಡಗಿದೆ. ಈ ಪ್ರಶ್ನೆ ಇದೀಗ ಯಾಕೆ ಅಂತ ಅಂದ್ರೆ, Iran ದೇಶದ ಸೆಮ್ನನ್ ಪ್ರಾಂತ್ಯದ ಅರದಾದ್ ನಗರದ ಸುತ್ತಮುತ್ತಲೂ ದಿಢೀರ್ ಭೂಕಂಪ ಅನುಭವ ಆಗಿದೆ ಅಂತ ವರದಿಯಾಗಿದೆ. ಈ ಭೂಕಂಪನ ಇದೀಗ ಹೊಸ ಭಯವನ್ನ ಹುಟ್ಟುಹಾಕಿದ್ದು ಪರಮಾಣು ಅಸ್ತ್ರದ ಬೆದರಿಕೆ ಸೃಷ್ಟಿಸಿದೆ. ಮೊನ್ನೆ ಅಂದ್ರೆ ಅಕ್ಟೋಬರ್ ಐದರ ಶನಿವಾರ ಈ ರೀತಿಯಾಗಿ ಭೂಕಂಪನ ಅನುಭವ ಆಗಿದ್ದು ರಿಕ್ಟರ್ ಮಾಪಕದಲ್ಲಿ ಫೋರ್ ಪಾಯಿಂಟ್ ಫೈವ್ ತೀವ್ರತೆ ದಾಖಲಾಗಿದೆ. ಯಾಕೆ ಅಂತ ಅಂದ್ರೆ ಪರಮಾಣು ಬಾಂಬ್ ಪರೀಕ್ಷೆ ಸಮಯದಲ್ಲಿ ಭೂಮಿ ಕಂಪಿಸುವಂತಹ ಘಟನೆಗಳು ಈ ಹಿಂದೆ ಕೂಡ ನಡೆದಿದ್ವು. ಅದರಲ್ಲೂ ಕೂಡ ಪರಮಾಣು ಬಾಂಬ್ ಅಂದ್ರೆ ನ್ಯೂಕ್ಲಿಯರ್ ಬಾಂಬ್ಗಳು ತುಂಬಾ ಶಕ್ತಿಶಾಲಿ ಆಗಿದ್ದು ಭೂಮಿ ಆ ತೀವ್ರತೆಗೆ ನಡುಗ್ತದೆ. ಈಗ ಕೂಡ ಅದೇ ರೀತಿ Iran ದೇಶದ ಪರಮಾಣು ಬಾಂಬ್ ಪರೀಕ್ಷೆಗೆ ಭೂಮಿ ನಡುಗಿದ್ಯಾ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. ಇನ್ನು ಇನ್ನು Israel ಕೈಬಿಟ್ಟ ದೊಡ್ಡಣ್ಣ ಅಮೆರಿಕ. ಹೌದು, ಅಂದಹಾಗೆ Israel ಈಗ ಗಾಜಾ, ಲೆಬೆನಾನ್, Iran, ಸಿರಿಯಾ ವಿರುದ್ಧ ದೊಡ್ಡ ಯುದ್ಧವನ್ನ ಮಾಡ್ತಾ ಇದೆ. ಪರಿಸ್ಥಿತಿ ಕೈ ಮೀರಿದಾಗ ಅಮೆರಿಕ ಇದೀಗ Israel ಸೇನೆಗೆ ಶಸ್ತ್ರಾಸ್ತ್ರ ಸರಬರಾಜು ಮಾಡೋದನ್ನೇ ನಿಲ್ಲಿಸಲಿದ್ಯಾ ಎಂಬ ಪ್ರಶ್ನೆಯೂ ಮೂಡಿದೆ. ಹಾಗೆ ಈ ಕುರಿತು ಇದೀಗ ಒತ್ತಡಗಳು ಕೂಡ ಅಮೆರಿಕದ ಮೇಲೆ ಹೆಚ್ಚಾಗ್ತಾ ಇದೆ. ಅಲ್ಲದೆ ಇದರಿಂದ ಅಮೆರಿಕ ಹಾಗೆ Israel ಸಂಬಂಧ ಏನಾಗುತ್ತೆ ಎಂಬ ಚರ್ಚೆಯೂ ನಡೀತಾ ಇದೆ. ಅಕಸ್ಮಾತ್ ಅಮೆರಿಕ ಕೈಬಿಟ್ಟು ಕೂತ್ರೆ Israel ಪರಿಸ್ಥಿತಿ ಊಹೆಗೂ ಕೂಡ ನಿಲ್ಕೋದಿಲ್ಲ.
ನೆರೆ ರಾಷ್ಟ್ರ ಚೀನಾದಿಂದ ಹಲವು ಭದ್ರತಾ ಬೆದರಿಕೆಗಳು ಎದುರಾಗ್ತಲೇ ಇರ್ತವೆ. ಈ ನಿಟ್ಟಿನಲ್ಲಿ ಭಾರತವು ಹಲವು ಕ್ರಮಗಳನ್ನು ಕೈಗೆತ್ತಿಕೊಳ್ತಾ ಇದ್ದು, ಇದರ ಭಾಗವಾಗಿ ಸುಮಾರು ಐವತ್ತೈದು ಸಾವಿರ ಅಡಿ ಎತ್ತರದಲ್ಲಿರುವ ಚೀನಾದ ಬೇಹುಗಾರಿಕೆ ಬಲೂನ್ಗಳಂತಹ ಟಾರ್ಗೆಟ್ ಅನ್ನ ಭಾರತೀಯ ವಾಯುಪಡೆ ಹೊಡೆದುರುಳಿಸಿದೆ. ಕಳೆದ ಕೆಲವು ತಿಂಗಳ ಹಿಂದೆ ರಫೇಲ್ ಯುದ್ಧ ವಿಮಾನಗಳನ್ನು ಬಳಸಿ ಈ ಪರೀಕ್ಷಾರ್ಥ ಕಾರ್ಯಾಚರಣೆಯನ್ನು ನಡೆಸಲಾಗಿದ್ದು, ಚೀನಾದ ಬೇಹುಗಾರಿಕಾ ಬಲೂನ್ಗಳಿಗಿಂತ ಸ್ವಲ್ಪ ಚಿಕ್ಕದಾದ ಬಲೂನ್ಗಳನ್ನು ಇದಕ್ಕೆ ಬಳಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಆರಂಭದಲ್ಲಿ ಅಮೆರಿಕದ ದಕ್ಷಿಣ ಕ್ಯಾರೋಲಿನಾದ ಕರಾವಳಿಯಲ್ಲಿ ಕಂಡುಬಂದಿದ್ದ ಚೀನಾದ ಬೇಹುಗಾರಿಕಾ ಬಲೂನ್ ಅನ್ನ ಅಮೆರಿಕ ವಾಯುಪಡೆ ಎಫ್ ಟ್ವೆಂಟಿ ಟೂ ರ್ಯಾಪ್ಟರ್ ಯುದ್ಧ ವಿಮಾನವನ್ನು ಬಳಸಿ ಉಡಾಯಿಸಿತ್ತು. ಭಾರತದ ಅಂಡಮಾನ್ ನಿಕೋಬಾರ್ ಬಳಿ ಇಂತಹ ಬಲೂನ್ ಕಾಣಿಸಿಕೊಂಡಾಗ ಭಾರತ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಆದರೂ ಚೀನಾದ ಈ ಬೇಹುಗಾರಿಕೆಯನ್ನ ಹಿಮ್ಮೆಟ್ಟಿಸಲಿಕ್ಕೆ ಹಲವು ಚರ್ಚೆಗಳು ನಡೆದಿದ್ವು. ಅಮೆರಿಕದೊಂದಿಗೂ ಕೂಡ ಭಾರತೀಯ ವಾಯುಪಡೆ ಚರ್ಚೆಯನ್ನ ನಡೆಸಿತ್ತು. ಪಾಕಿಸ್ತಾನದ ಕರಾಚಿಯ ಜಿನ್ನಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಸಂಭವಿಸಿದ ಭೀಕರ ಸ್ಫೋಟದಲ್ಲಿ ಕನಿಷ್ಠ ಇಬ್ಬರು ಚೀನಿ ಪ್ರಜೆಗಳು ಸಾವನ್ನಪ್ಪಿದ್ದು ಮತ್ತು ಹತ್ತು ಮಂದಿ ಗಾಯಗೊಂಡಿರುವುದಾಗಿ ವರದಿಯಾಗಿದೆ. ನಿನ್ನೆ ತಡರಾತ್ರಿ ಸುಮಾರು ಹನ್ನೊಂದು ಗಂಟೆಯ ಸುಮಾರಿಗೆ ಏರ್ಪೋರ್ಟ್ ಬಳಿ ಟ್ಯಾಂಕರ್ ಸ್ಫೋಟಗೊಂಡು ಈ ಒಂದು ಕೆಟ್ಟ ಘಟನೆ ಸಂಭವಿಸಿರುವುದಾಗಿ ಪಾಕಿಸ್ತಾನದಲ್ಲಿರುವಂತಹ ಚೀನಾ ರಾಯಭಾರ ಕಚೇರಿ ಹೇಳಿಕೆಯಲ್ಲಿ ತಿಳಿಸಿದ್ದು, ಪಾಕಿಸ್ತಾನದಲ್ಲಿರುವಂತಹ ಚೀನಾದ ನಾಗರಿಕರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ನಾವು ಪಾಕಿಸ್ತಾನದ ಅಧಿಕಾರಿಗಳಿಗೆ ಒತ್ತಾಯಿಸ್ತೇವೆ ಅಂತ ರಾಯಭಾರ ಕಚೇರಿ ಮಾಹಿತಿಯನ್ನು ನೀಡಿದೆ. ಸ್ನೇಹಿತರೆ, Iran ಹಾಗೆ Israel ಮಧ್ಯೆ ಬಹಳ ಘೋರವಾದ ಯುದ್ಧ ನಡೀತಾ ಇದೆ. Israel ನ ಬಳಿ ಹಾಗೆ Iran ನ ಬಳಿ ಶಸ್ತ್ರಾಸ್ತ್ರಗಳಿಗೇನೂ ಕಮ್ಮಿ ಇಲ್ಲ. ಎರಡೂ ದೇಶಗಳ ಬಳಿ ಸಾಕಷ್ಟು ಶಸ್ತ್ರಾಸ್ತ್ರಗಳಿವೆ. ಇದೀಗ Iran ನ ಮೇಲೆ Israel ದಾಳಿ ಮಾಡುವಂತಹ ಕ್ಷಿಪಣಿಯ ಕುರಿತು ನೋಡೋಣ. ಈ ಕ್ಷಿಪಣಿಯ ಶಕ್ತಿ ಏನು, ಇದು ಯಾವ ರೀತಿಯಲ್ಲಿ ವಿನಾಶವನ್ನ ಉಂಟು ಮಾಡುತ್ತೆ, ಯಾವ ರೀತಿಯಲ್ಲಿ ಶತ್ರು ದೇಶಗಳಿಗೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ, ಯಾವುದು ಮಿಸೈಲ್, ಇದರ ಕುರಿತು ನೋಡೋಣ. ಸ್ನೇಹಿತರೆ, Israel ನಿಂದ Iran ಸುಮಾರು ಒಂದು ಸಾವಿರದ ಏಳ್ನೂರು ಕಿಲೋಮೀಟರ್ ದೂರವಿದೆ. ಅಂತಹ ಪರಿಸ್ಥಿತಿಯಲ್ಲಿ Iran ವಿರುದ್ಧ ಪ್ರತೀಕಾರ ತೀರಿಸಬಲ್ಲಂತಹ ಯಾವ ಕ್ಷಿಪಣಿಯನ್ನ Israel ಹೊಂದಿದೆ ಅಂತ ತಿಳಿಯೋದು ತುಂಬಾ ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಅಂತ ಹೇಳಬಹುದು. Israel ಹತ್ರ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳಿವೆ. ಇದು ಒಂದು ಸಾವಿರದ ಏಳ್ನೂರು ಕಿಲೋಮೀಟರ್ಗಿಂತಲೂ ಹೆಚ್ಚು ದೂರವನ್ನ ಸುಲಭವಾಗಿ ಕ್ರಮಿಸಿ Iran ಅನ್ನ ನಾಶಪಡಿಸ್ತದೆ. Israel ನ ಶಕ್ತಿಶಾಲಿ ಜೆರಿಕೋ ತ್ರೀ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳ ವ್ಯಾಪ್ತಿ ನಾಲ್ಕು ಸಾವಿರದ ಎಂಟುನೂರರಿಂದ ಆರು ಸಾವಿರದ ಐನೂರು ಕಿಲೋಮೀಟರ್ ಆಗಿದೆ. ಇದು ದೂರದಲ್ಲಿರುವಂತಹ ಶತ್ರುಗಳನ್ನ ಕೊಲ್ಲಿಕ್ಕೆ Israel ಸೈನ್ಯಕ್ಕೆ ಅದ್ಭುತ ಶಕ್ತಿಯನ್ನ ನೀಡ್ತದೆ. Israel ಎರಡು ಸಾವಿರದ ಹನ್ನೊಂದರಿಂದ ಈ ಕ್ಷಿಪಣಿಯನ್ನ ಬಳಸ್ತಾ ಇದೆ.
ಇನ್ನು ಜೆರಿಕೋ ತ್ರೀ ಮೂರು ಹಂತದ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಈ ಕ್ಷಿಪಣಿಯ ಉದ್ದ ಸರಿಸುಮಾರು ಹದಿನೈದು ಪಾಯಿಂಟ್ ಐದರಿಂದ ಹದಿನಾರು ಮೀಟರ್ ಮತ್ತು ದಪ್ಪ ಒಂದು ಪಾಯಿಂಟ್ ಐದು ಆರು ಮೀಟರ್. ಇದರ ಉಡಾವಣಾ ತೂಕ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೆಜಿ. ಆದರೆ ಪೇಲೋಡ್ ತೂಕ ಒಂದು ಸಾವಿರದಿಂದ ಒಂದು ಸಾವಿರದ ಮುನ್ನೂರು ಕೆಜಿಯವರೆಗೆ ಇರ್ತದೆ. ಇನ್ನು ವರದಿಗಳ ಪ್ರಕಾರ ಈ ಕ್ಷಿಪಣಿಯು ಏಳ್ನೂರ ಐವತ್ತು ಕೆಜಿ ಪರಮಾಣು ಸಿಡಿತಲೆಯನ್ನು ಹೊಂದಿದೆ. ಇದರ ಸಾಮರ್ಥ್ಯ ನೂರ ಐವತ್ತರಿಂದ ನಾನ್ನೂರು ಕಿಲೋಮೀಟರ್ಗಳ ನಡುವೆ ಇದೆ. ಪೇಲೋಡ್ ಡಿಕೋಯ್ಸ್ ಮತ್ತು ಬಹು ಸ್ವತಂತ್ರವಾಗಿ ಗುರಿಪಡಿಸಬಹುದಾದ ಆರ್ವಿಗಳನ್ನು ಒಳಗೊಂಡಿರಬಹುದು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಸಣ್ಣ ಪರಮಾಣು ಸಿಡಿತಲೆಗಳನ್ನು ಹೊಂದಿರ್ತದೆ. ಈ ಬ್ಯಾಲಿಸ್ಟಿಕ್ ಕ್ಷಿಪಣಿಯು ಜಡತ್ವ ಮಾರ್ಗದರ್ಶನದೊಂದಿಗೆ ರೇಡಾರ್ ಮಾರ್ಗದರ್ಶಿ ಸಿಡಿತಲೆಗಳನ್ನು ಬಳಸ್ತದೆ. ಅಕ್ಟೋಬರ್ ಒಂದರ ರಾತ್ರಿ Iran Israel ಮೇಲೆ ಅತಿದೊಡ್ಡ ದಾಳಿಯನ್ನು ಪ್ರಾರಂಭಿಸಿತು. ಇದರಲ್ಲಿ ನೂರ ಎಂಬತ್ತು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಹಾರಿಸಲಾಯಿತು. ಆದರೆ ಈ ಹೆಚ್ಚಿನ ಕ್ಷಿಪಣಿಗಳನ್ನು Israel, ಅಮೆರಿಕ ಮತ್ತು ಜೋರ್ಡಾನ್ ನಿಯೋಜಿಸಿದ ಕ್ಷಿಪಣಿ ವಿರೋಧಿ ರಕ್ಷಣಾ ವ್ಯವಸ್ಥೆಯಿಂದ ನಿಲ್ಲಿಸಲಾಗಿದೆ. Iran ನ ಈ ವೈಮಾನಿಕ ದಾಳಿಯು ಏಪ್ರಿಲ್ನಲ್ಲಿ ನಡೆಸಿದಂತಹ ದಾಳಿಗಿಂತ ಹೆಚ್ಚು ಅಪಾಯಕಾರಿಯಾಗಿದೆ. ಈಗ Israel ಕೂಡ Iran ಮೇಲೆ ದಾಳಿ ಮಾಡಲಿಕ್ಕೆ ನಿರ್ಧರಿಸಿದೆ. ಟೆಹ್ರಾನ್ನ ಎಲ್ಲಾ ಗುರಿಗಳ ಮೇಲೆ ಕ್ಷಿಪಣಿಗಳನ್ನು ಹಾರಿಸೋದಾಗಿ Israel ಹೇಳಿದೆ. ಇನ್ನು ಅಕ್ಟೋಬರ್ ಎರಡರಂದು Iran ದಾಳಿಯ ಮರುದಿನ Israel ಪ್ರಧಾನಿ Benjamin Netanyahu ತಮ್ಮ ದೇಶದ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ Iran ವಿರುದ್ಧ ಪ್ರತೀಕಾರದ ಕ್ರಮಕ್ಕೆ ಕರೆ ನೀಡಿದ್ರು. ದಾಳಿ ಮಾಡುವ ಮೂಲಕ Iran ದೊಡ್ಡ ತಪ್ಪನ್ನ ಮಾಡಿದ್ದು ಅದರ ಪರಿಣಾಮವನ್ನ ಅನುಭವಿಸಬೇಕಾಗ್ತದೆ ಅಂತ ಹೇಳಿದ್ರು. ಕ್ಷಿಪಣಿ ದಾಳಿಗೆ ಪ್ರತಿಕ್ರಿಯೆಯಾಗಿ Iran ಶೀಘ್ರದಲ್ಲಿಯೇ ನೋವಿನ ಪಾಠವನ್ನ ಕಲಿಯಲಿದೆ ಅಂತ ಹೇಳಿದ್ರು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.